ದರಿದ್ರ ಮುಂಡೆ ಎಂತ ಕೆಲಸ ಮಾಡ್ಬಿಟ್ಲು ಲೋಪರ್ ಮುಂಡೆ. ಉದ್ದಾರ ಅದಾಳ, ಯಾಕುಟ್ಟೋಯ್ತಾಳು, ಉದ್ದಾರ ಹಾಕಿಲ್ಲ ಗುರ್ಸಟ್ಟಿ. ಥೂ ತೊಡಗಲ್ಲ ನನ್ನ ಮಗನೇ, ಬಡ್ಕಂಡೆ ಬಡ್ಕಂಡೆ ನಾನು. ನನ್ನ ಮಾತ ಕೇಳಿವಲ್ಲ ನೀನು. ಬೇಡ ಬೇಡ, ನಿನ್ನ ತಂಗಿ ಮಗಳು ಸರಿಲ್ಲ, ಆ ಗುರ್ಸಟ್ಟಿ ಸರಿಲ್ಲ, ನನ್ನ ಮಗನ ಬಾಳ್ ಹಾಳು ಮಾಡ್ಬೇಡ ನೀನು, ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಬಡ್ಕೊಂಡ್ರುವೆ ನನ್ನ ತಂಗಿಗೆ ಯಾರು ದಿಕ್ಕು, ನನ್ನ ತಂಗಿ ಮಗಳು ಮಾಡ್ಕೊಳ್ಳೋದು ಅನ್ಕೊಂಡು ನಿಂತ್ಕೊಂಡಲ್ಲ ತೊಡಗಲ್ಲ ನೀನು. ಇವತ್ತು ನನ್ನ ಮಾನ ಮರುವುದಿಲ್ಲ, ಬೀದಿಲಿ ನಿಂತ್ಕೊಂಡು ಹರಾಜಾಯ್ತಾ ಕುಂತದಲ್ಲೋ. ಆಲೆ ಹೋಗಿ ಒಂದು ತಿಂಗಳಾಯ್ತು. ಎಲ್ಲ ಎಲ್ಲಪ್ಪ, ಎಲ್ಲಿ ನಿನ್ ಸೊಸೆ ಇನ್ನೂ ಬರ್ನೇ ಇಲ್ವಲ್ಲ?
ಸುಮ್ಮನಿರು ಬತ್ತಾಳೆ. ನಿನ್ನಂಗಾಡಿದ್ರೆ ಊರು ಜನಕ್ಕೆಲ್ಲ ನೀನೇ ಹೇಳ್ಬಿಡ್ತೀಯ ಬೇಕಾದ್ರೆ ಕರ್ದಿ ನನ್ನ ಸೊಸೆ ಓಡೋಗಳೆ ಅಂತ. ಹೊಸಿ ಸುಮ್ಮನೆ ಇರಬೇಕು ನೀನು. ಒಳ್ಳೆ ಬರೀ ನಿಂದು ಇದೇ ಆಗೋಯ್ತು ಕಣ್ ಬಿಡತ್ತಾಗೆ, ಅದೇನು ಮನ್ಸುಕ್ಕಲ್ವಾ, ಸುಮ್ಮನೆ ಇರಲೇ ಲೋಯ್. ಮೊದಲು ಹೇಳಿಲ್ವಾ, ತಾಳಿದವನು ಬಾಳಿಯಾನು, ತಾಳ್ಮೆ ತಗೋಬೇಕು ಯಾವುದೊಂದಕ್ಕೂ. ಎಲ್ಲಕ್ಕೂ ಬಿ ಪ್ರೇಜ್ ಮಾಡ್ಕೊಳ್ಳೋದಲ್ಲ. ಸುಮ್ ಕೂತ್ಕೊ ನೀನು. ಏ ನಿನ್ನ ಹತ್ತತ್ರಕ್ಕೆ ಬರ್ತದೆ ಎಲೆಕ್ಷನು, ನಾನು ಕಷ್ಟ ಏನಪ್ಪ ಎಂತಪ್ಪ ಈ ಸತಿ ಹೆಂಗಪ್ಪ ಮಾಡೋದು, ಹೆಂಗಾರು ಮಾಡಿ ಈ ಸತಿ ನಾನು ಚುನಾವಣೆಗೆ ಗೆದ್ಬಿಡ್ಬೇಕು ಅಂತ ನಾನು ಮಾಡಬಾರ್ದು ಪ್ರಯತ್ನ ಮಾಡ್ತಾ ಕುಂತೀನಿ. ಅವ್ರು ಇವ್ರನ್ನ ಹೊಲ್ತಕ್ಕೆ ಬಂದವ್ರನ್ನ ಅಲ್ಲಿಗೆ ಇಲ್ಲಿಗೆ ಆ ಕೆಲ್ಸಕ್ಕೆ ಬಂದವ್ರನ್ನ ಅಡ್ಡಕೊಂಡು ಕಾಲು ಬೀಳ್ತಾ ಕುಂತೀನಿ ಹೋಟೆಲ್ ಗೆಲ್ಬೇಕು ಅಂದ್ಬಿಟ್ಟು. ನೀನು ಅದು ನೀನು
ನಿನ್ನ ಓಟು ಬಾಯಲ್ಲಿ ಮುನ್ನಾಕದಿಲ್ಲ, ಸುಮ್ ಕುತ್ಕೊ ಮುಂಡೆ ಮಗನೇ. ನಮ್ಮ ಮರುವುದಿನ ಬೀದಿಲಿ ನಿಂತ್ಕೊಂಡು ಹರಾಜಾಯ್ತಾ ಕೂತದೆ. ಓಟಂತೆ ಓಟು, ನಿನ್ ಮಕ್ ಬೆಂಕಿ ಹಾಕರ್ ಯಾರು ಇಲ್ವಾ? ನಿನ್ನ ಎತ್ತಿಗೆ ಬೆಂಕಿ ಹಾಕರ್ ಯಾರು ಇಲ್ವಾ ಮುಂಡೆ ಮಗನೇ? ಯಾಕೋ ಹಿಂಗೆ ಹೊಟ್ಟೆ ಉರ್ಸಿ ನನ್ನ ಮಗ ಹೊಲ್ತ ಉಂದ ಮನೆಗೆ ಬಂದಿಲ್ಲ, ಇರೋನೊಬ್ಬನ ಮಗನ ನಾವು ಹಿಂಗೆಲ್ಲವ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ನಿನ್ ತಂಗಿ ಮಗಳನ್ನ ಇನ್ನೊಂದ್ಸತಿ ಬಂದು ಸೇರ್ಸ್ಕೊಳಕದ ತೊಡಗಲ್ಲ. ಕಂಡವನ್ ಬಸ್ರಿ ಆದ್ಲು ಹಂಗೂ ಪರವಾಗಿಲ್ಲ, ಇರ್ಲಿ ಇರ್ಲಿ ಅಂತ ನೀನ್ ಬೊಗಳ್ದೆ. ಇವತ್ತು ನಮ್ಮ ಮಾನವರೋಧಿ ಗತಿ ಏನು?
ಲೇ ಸುಮ್ ಕೂತ್ಕಲೆ. ಅಲ್ಲ ಕಲೆ, ನೀನೇನು ಮಾಡಿದೆ? ನೀನು ಹಿಂಗೆ ಹೋಗಿತ್ತಿಲ್ವಾ? ಆಮೇಲೆ ಮಗಿನೋ ಎತ್ಕೊಂಡು 5 ತಿಂಗಳು ಮಗಿನ ಬಂದೆ, ಅವನೇ ಅವ್ನು ಕುಟ ಓಡೋಗಿ ನಾನು ಬೇಡನ್ನ ಸೇರ್ಸ್ಕೊಳ್ ನೀವಾ? ಅಯ್ಯೋ ಏನೋ ನಾನು ಎಟ್ಟಿ ತಪ್ಪು ಮಾಡ್ಬಿಟ್ಟವಳೆ, ಏನು ಮಾಡೋದು ಅಂದ್ಬಿಟ್ಟು ನಿನ್ನ ಮೇಲೆ ಇರೋ ಪಿರುತಿಗೆ ಸೇರ್ಸ್ಕೊಂಡು ನೀವಲ್ಲ. ಇವತ್ತು ನಾವು ಚೆನ್ನಾಗಿಲ್ವ ಗಂಡ ಹೆಂಡ್ತಿ? ಈಗ ನಿನ್ನ ಮಗ ಬೇರೆ ಗುಟ್ಟನೆ ಅಂದ್ಬಿಟ್ಟು ನಾನು ಮಾತಾಡ್ತಾ ಇಲ್ವೋ? ಮಾತಾಡ್ತೇವನಿ, ಆಸೆಯಿಂದ ನೋಡ್ಕೊತೇವನಿ, ಇನ್ನೇನು ಮಾಡಬೇಕು? ಏ ಸುಮ್ ನೀರು ನೀನು ಅಂದರೆ ಹೇಳಿದ ಮತ್ತೆ ಕೇಳಕ್ಕಿವಲ್ಲ ನೀನು.
ಏನಾರು ಹೇಳ್ಬಿಟ್ರೆ ಸಾಕು, ಇದೊಂದು ಹೇಳಿ ಹೇಳಿ ನಾನು ಬಾಯಿ ಮುಚ್ಚಿಸ್ಬಿಡ್ತೀಯ ನೀನು. ಅಯ್ಯಯ್ಯ, ಅದನ್ನೇ ಹೇಳ್ಕೊಂಡು ಕೂತ್ಕೋ, ಹಳೆ ಕಾಲ್ದ ರಾಗ ಹೇಳ್ಕೊಂಡು ಮಾತೆ ತೋರ್ಸಕ್ಕೋದೊಂದು ಹೇಳ್ತಾನೆ, ತಟ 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 ತಟ್ನೆ ಬಾಯಿ ಮುಚ್ಚಿ ಕೂತ್ಕೋಬೇಕು. ಬಂದ್ರು ನಿನ್ ತಂಗೆ ಏನ್ ಹೇಳ್ಬೇಕು ಹೇಳ್ಕಳ್ಸು.
ಓ ಮಗ
ಅಣ್ಣ ಸೊಸಿಲ ಹೋಗ ಆಲೆ ಒಂದು ತಿಂಗಳಾಯ್ತಲ್ಲ ಅಣ್ಣ, ನನ್ನ ಮಗಳು ಬದುಕಿದ್ರೆ ಬಂದ್ಬಿಡೋಳು ಕಣಣ್ಣ. ಅಣ್ಣ ಜಾವ್ರನ್ನು ಬಂದವನೇ ಕಣಣ್ಣ, ನೆನ್ನೆ ದಿವ್ಸ ನೋಡಿದೆ ನಾನು. ಅವ್ರ ಅವ್ವಾರ ಅಪ್ಪನ ಜೊತೆ ಕುತ್ಕೊಂಡು ಜಗಳ ಮೇಲೆ ಮಾತಾಡ್ತಿದ್ದೆ. ನಾನೇನೋ ಜಾವ್ರನ್ ಕುಟ್ಟು ಹೋಗವಳೆ ಅಂದ್ರೆ ಈಗ ಜಾವ್ರನ್ನೇ ಊರಿಗೆ ಬಂದವನಲ್ಲಣ್ಣ.
ಇಲ್ಲಕ್ಕ ಸುಮ್ಕಿರು, ನೆನೆ ಸಂಜೆಲಿ ನೋಡಿನಿ ವಾತಾವರಣ ಬಂದು ಓದ್ನಂತೆ ಕಣ.
ಅಣ್ಣ ಹಂಗಾರೆ ಏನಂದಿ, ಅವನೇ ಕರ್ಕೊಂಡು ಹೋಗೋಣ ಅಂದ್ಯಾ?
100ಕ್ಕೆ 100 ಭಾಗ ಅವನೇ ಕರ್ಕೊಂಡೋಗಿರೋದು ಕಣ್ ಮಗ, ಹೇಳೋರು ಅರ್ಥ ಮಾಡ್ಕೊ ನೀನು.
ಮತ್ತೆ ನಡಿಯಣ, ಹೋಗಿ ಕರ್ಕೊಬರೋದು ನಡಿಯ, ಕತ್ತೆ ಮುಂಡೆ ಬುದ್ಧಿ ಹೇಳ್ಕೊಂಡು ನಡಿಯಣ ನಡಿಯ ತೊಡಗಲಿ. ಯಾಕ ಮುಂಡೆ ಅಂತ ಕೆಲಸ ಮಾಡ್ದೆ ಅಂದ್ಬಿಟ್ಟು ಕರ್ಕೊಬರೋದು ನಡಿಯಣ ನನ್ನ ಮಗಳನ್ನ.
ಮಗ ನಿನ್ಗೆ ಗೊತ್ತಾಗಕ್ಕಿಲ್ಲ ಸುಮ್ಕಿರು, ಆಗಿರಪ್ಪ ಬೀದಿರಪ್ಪ ಮಾಡಬಾರ್ದು. ಸುಮ್ ನೀನು ಬತ್ತರ ತಾಳ್ಮೆ ತಕೋ ನೀನು. ನಾನೇ ತಲೆಗೆಡ್ಸ್ಕತ್ತೆ ಇಲ್ಲ, ನೀನ್ ಯಾಕೆ ತಲೆಗೆಡ್ಸ್ಕತ್ತಿದ್ದೀನಿ ನೀನು? ಎಲ್ಲ ಸರಿ ಐತೆ ಸುಮ್ಕಿರವ.
ಅದೇನು ಸರಿ ಅದದ ಏನ ಕನ್ನಡ, ಯಾಕ ಕಣೆ ಕನ್ಸು ಸರಿ ಇಲ್ಲ, ಕೆಟ್ಟ ಕೆಟ್ಟ ಕನ್ಸು. ನನ್ನ ಮಗಳ ಚಿಂತೆಲಿ ನಾನು ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟನೇನೋ ಅಂತ ಯತ್ನೆ ಆಗ್ಬಿಟ್ಟದೆ ಕನ್ನಡ. ಊಟ ಸೇರ್ತಾ ಇಲ್ಲ, ನೀರು ಕುಡಿಯೋಕಾಯ್ತಾ ಇಲ್ಲ ನನಗೆ.
ಹಂಗಾಗೋಗದೆ ಕಣಣ್ಣ, ಏನಣ್ಣ ಮಾಡೋದು ನಾನು? ಈ ತೊಡಗಲ್ಲಿ ಹಿಂಗೆ ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ಹೊಂಟಲ್ಲ ನನಗೆ. ಅದಕ್ಕೆ ನಾವೇನೋ ಮಾಡವೆ, ನಾವೇನ್ ಮಾಡವೆ? ನಿನ್ನ ಮಗಳು ಮಾಡ್ಬಾರ್ದು ಕೆಲಸ ಮಾಡು ಅಂತ ಹೇಳಿದ್ವಾ? ಮಾನವಾಗಿದ್ದ ನಾವು ಬಡ್ಕಂಡೆ ಅವತ್ತೇ ಈ ಮುಂಡೆ ಮಗನ್ಗೆ. ಬೇಡ ಕಣ ತೊಡಗಲ್ಲ, ಅವಳು ಸಾವಸ್ವೆ ಬೇಡ, ಬೇರೆ ಕಡೆ ಎಲ್ಲಾರು ನೋಡ್ಬಿಟ್ಟು ಮಾಡೋದ ನನ್ನ ಮಗನ್ಗೆ ಅಂತ. ನನ್ನ ಮಾತ ಕೇಳಲಿಲ್ಲ, ಕುಣ್ಕೊಂಡ್ ಕುಣ್ಕೊಂಡು ನಿಂತ್ಕೊಂಡ. ನೋಡ್ಲೆ ತಾಯಿ, ಇನ್ನೊಂದು ವಾರ 15 ನೋಡ್ಬಿಟ್ಟು ನನ್ನ ಮಗನ ಎಲ್ಲಾರೇನು ಒಂದೆರಡು ನೋಡ್ ಕಟ್ತೀವಿ ಹೊರ್ತು ಅವ್ನ ಹೆಂಗೆ ಅಂತ ಮನೆಯೊಳಗೆ ಸೇರ್ಸ್ಕೊಳ್ಳೋದು? ಅಲ್ಲಿ ಸುತ್ಕೊಂಡ್ಬಂದು ಗುರ್ಸಟ್ಟಿ ನಾವು ಮನೆಯೊಳಗೆ ಸೇರ್ಸ್ಕೊಳಕ್ಕಾಗದ? ಇಷ್ಟು ದಿಸ್ಕಂಟ್ಲು ನೋಡಾಯ್ತು, ನನ್ನ ಮಗನಿಗೆ ನೆಮ್ಮದಿಲ್ದನೆ ಹೋಗಿ ಹೊಲ್ತಾಗ ಸೇರ್ಕೊಂಡವನೇ. ಏನ್ ಮಾಡ್ಬೇಕು ಅನ್ಕೊಂಡಿದ್ದಾಳೆ ನಿನ್ನ ಮಗಳು? ಹಾ, ಏನ್ ಮಾಡ್ಬೇಕು ಅನ್ಕೊಂಡಿದ್ದಾಳು? ಮಾನ ಮರುದಿ ಕಳ್ಕೊಂಡು ನಾವಿಲ್ಲಿ ಗಂಟ್ಲು ಬಾಟ ಮಾಡಿಲ್ಲ. ಆಯ್ತು ಸುಮ್ಕಿರತ್ಕಿ, ನೀ ಏನ್ ಮಾಡಿರತ್ಕಿ, ನೀ ಏನ್ ಮಾಡಿರಿ? ನನ್ನ ಮಗಳ ಅಂತೇಳಲ್ಲ ಕನತ್ಕೆ, ತಲೆಗೆಡ್ಸ್ಬಿಟ್ಟಾರೆ, ಮಾಟ ಮಾತ್ರ ಮಾಡಿಸ್ಬಿಟ್ಟು ನನ್ನ ಮಗಳನ್ನ ಒಳ ಹಾಕಬಿಟ್ಟಿರೋದು ಕನತ್ಕೆ. ನನ್ನ ಮಗಳು ಒಳ್ಳೆಯವಳು ಕನತ್ಕೆ. ಆ ಮುಂಡೆ ಮಗನಿಗೆ ಜವ್ರಂಗೆ ಏನು ಕೊಡ್ತಿದ್ದಿಲ್ಲ ಕನತ್ಕೆ ಯಾರುವೆ. ಇನ್ನು ನನ್ನ ವಂಶ ಬೆಳೆದಂಗೆ ಆಯ್ತದೆ ಅನ್ಬಿಟ್ಟು ವಂಶ ಬೆಳ್ಸಕ್ಕೆ ಅನ್ಬಿಟ್ಟು ಇವ್ನ ಕರ್ಕೊಂಡ್ಬಿಟ್ಟೋಗನೆ ಕಣ್ ಹೇಳಿ. ಆಗಿದಾರಿ ಬಣ್ಣ ಬರೀ ನ್ಯಾಯಕ್ಕೆ ಕೊಡಕ್ಕಾಯ್ತದ, ಬದಿ ಏನ್ ತೀರ್ಮಾನ ಮಾಡೋರು ಮಾಡ್ಲಿ.
ಮಗ ಅವಳು ದಡ್ಡೆ ಮಾಡ್ಬೇಡ, ಸುಮ್ ಕುತ್ಕೊ ನೀನು. 25 ಸತಿ 30 ಸತಿ ಸೋತೀನಿ ಚುನಾವಣೆಯಲ್ಲಿ. ಈ ಬಾರಿ ನಾನು ಗೆಲ್ಲಬೇಕು ನಾನು ಆ ಬುಂಡಿ ವಿರೋಧವಾಗಿ ಅನ್ಕೊಂಡು ನಾನು ಎಷ್ಟು ಕಷ್ಟಪಡ್ತಾ ಇದ್ದಾನೋ ಅಂತ ನನಗೊತ್ತು. ಈ ಸಣ್ಣ ಪುಟ್ಟ ವಿಷಯ ತಗೊಂಡೋಗ್ಬಿಟ್ಟು ದೊಡ್ಡ ಭವಿಷ್ಯ ಹಾಳು ಮಾಡ್ಕೊಳಕ್ಕಾಗ್ತದ? ಬತ್ತಾಳ ಹೋಗು, ನಾವೇ ಸುಮ್ಮನೆ, ನೀನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಯಾಕೋ ನಿದ್ದೆನೆ ಬರ್ತಿಲ್ಲ, ಕೆಟ್ಟ ಕೆಟ್ಟ ಕಾಣಿಸು ಕಣಣ್ಣ. ಅಯ್ಯೋ, ನನ್ನ ಮಗಳು ನೆಮ್ಮದಿಯಾಗಿದ್ದಾಳ ಇಲ್ವೋ ಅನ್ನೋದೇ ಯತ್ನೆ ಆಗೋಗದೆ ಕಣಣ್ಣ. ಅವಳು ನೆಮ್ಮದಿಯಾಗಿಲ್ಲ ಕಣಣ್ಣ, ನನ್ಗೆ ಗೊತ್ತು. ನಾನು ಎತ್ಕೊಳ್ಳೋ ನನ್ಗೆ ಗೊತ್ತಾಗಕ್ಕಿಲ್ವಣ್ಣ, ನನಗೆ ಗೊತ್ತಾಯ್ತದೆ ಅವಳು ಯಾಕೋ ಏನೋ ಸಂಕಟ ಸಿಗಾಕೊಂಡವಳೆ ಅನ್ನಿಸ್ತದೆ ಕಣಣ್ಣ. ಹಾಕಲ್ಲ ಹಾಕು, ಕಟ್ಕೊಂಡು ಗಂಡಂಗೆ ಮೋಸ ಮಾಡ್ತೋದ್ ಗುರ್ಸಟ್ಟಿ, ಇನ್ನೇನದದು ಸಿಕ್ಕಾಕೊಳ್ಳಂತೆ. ಅದಕ್ಕೆ ನಾವೇನ್ ಮಾಡವೆ? ನಿನ್ನ ಮಗಳನ್ನ ಈಗ ಓಡೋಗಿರೋಳ ತಿರ್ಗಾ ಕರ್ಕೊಂಬಂದು ಮನೆ ಒಳಗೆ ನಾವು ಇಸ್ಕೊಳಕಿಲ್ಲ ಕಣವ. ಏನಾರು ಮಾಡ್ಕೊ, ಯಾರು ಹೇಳೋದು ನಾನು ಕೇಳಕ್ಕಿಲ್ಲ.
ಸುಮ್ ಕೂತ್ಕೊಳ್ಳೆ, ಬಾಯಿ ಮುಚ್ಕೊಂಡು ನೀನು. ಓ, ನನ್ನ ತಂಗಿನೇ ಬೇಜಾರು ಮಾಡ್ಕೊಂಡಳ, ಅದ್ರ ಮಧ್ಯದಲ್ಲಿ ಏನೇನೋ ಮಾತಾಡಿ ಇದ್ದ ಅವಳು ಇನ್ನೂ ಬೇಜಾರು ಮಾಡ್ತೀಯಲ್ಲ ನೀನು. ಸುಮ್ ಬಾಯಿ ಮುಚ್ಚಿ ಕೂತ್ಕೊಳಕಾಯ್ತು ನಿಂಗೆ. ಮಗ, ನೀನು ತಲೆಗೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸರಿಯಾ? ನಾನು ಅದೇನು ನೋಡ್ತೀನಿ, ಸುಮ್ಮನಿಲ್ಲ ನೀನು. ಹೊಸಿ ದಿವಸ ಸುಮ್ಕಿರು, ಬತ್ತಾಳೆ. ಎರ್ಗೆ ಅಲ್ಲಿ ಅಂತ ಎಲ್ಲ ಕಾಯ್ತಿರ್ಬೇಕು. ಎರ್ಗೆ ಆದ್ಮೇಲೆ ಮಗಿರಿ ಎತ್ಕೊ ಬತ್ತಾಳೆ ಬಿಡು, ತಲೆಗೆಡ್ಸ್ಕೊಬೇಡ. ಎಲ್ಲ ತೊಂದರೆ ತಗೊಳಕ್ ಹೋಗ್ಬಾರ್ದು, ಯತ್ನೆ ಮಾಡಕ್ ಹೋಗ್ಬಾರ್ದು. ನೋಡು, ನಾವು ಸಪ್ಕಿದ್ರೆ ಜನಗಳು ಏನೋ ಸಮಸ್ಯೆ ಆಗದೆ, ಶ್ವಾಸಿಲ್ಲ ಅದಕ್ಕೆ ಇಲ್ಲ ಓಡೋಗಿದ್ದಾಳೆ ಅಂತ ನಾವೇ ತೋರ್ಸ್ಕೊಳಕ್ ಹಾಕಿವ. ನಾನು ಎಷ್ಟು ನಗ್ನಗಿತಾ ಇದ್ದಾನು ನೆನೆ ಒಂದಿಷ್ಟು ನೆನೆ ನ್ಯಾಯ ಮಾಡಕ್ಕೂ ಹೋಗಿದ್ದೆ ನಾನು, ಗೊತ್ತಾ? ಅಲ್ಲುವೇ ನಿಮ್ಮಂಗೆ ಇರ್ಸ್ಕೋಬೇಕು ಸೊಸೆಯ ಅಂತ ಹೋಗುಳ್ತಿದ್ರು. ಹಂಗೆ ನಮ್ಮ ಗುಟ್ಟ ನಾವು ಬಿಟ್ಕೊಡಕ್ಕೆ ಹೋಗ್ಬಾರ್ದು ಕಣ್ಮಗ. ಬತ್ತಾಳೆ ಬಿಡು, ಎರ್ಗೆ ಗಿರ್ಗೆ ಆದ್ಮೇಲೆ ಹೋಗೋದು ಅನ್ಕೊಂಡಿದ್ದಾಳೆ ಹೆಂಗೋ.
ಹ್ಞೂ, ಅವಳು ಹೆರಿಗೆ ಮಾಡ್ಕೊ ಬಂದ್ಮೇಲೆ ಸೇರ್ಸ್ಕತಿಯೇ. ಅದೇನೋ ಕಾಣೆ ಕನ್ನಡ ಮುಂಡೆಗೆ ಗಿಳಿಗೆ ಹಾಕೊಡಂಗೆ ಹೇಳ್ಕೊಟ್ಟೆ. ಒಳ್ಳೆ ಬುದ್ಧಿ ಕಲ್ತ್ಕೊಂಡೋಗವ, ಕೆಟ್ಟ ಬುದ್ಧಿ ಕಲಿಬೇಡ ನೀನು, ಒಳ್ಳೇದು ಅನ್ಸ್ಕೊ ಮಗಳೇ ಅಂತ ಅಷ್ಟು ಮಟ್ಟಿಗೆ ಹೇಳೋದು. ನನ್ನ ಮಾತ ಕೇಳ್ದಾನೆ ಹೊಂಟೋಗ್ಬಿಟ್ಲಲ್ಲಣ್ಣ. ನನ್ನ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಕಟ್ಬಿಟ್ಲಲ್ಲಣ್ಣ. ನಾನು ಕಷ್ಟ ಹೊಟ್ಟೆ ಗಂಡ ಅನ್ಸ್ಕೊಂಡು ನನ್ನ ಮಗ ಓಡೋದ. ಹೋದ್ಮೇಲೆ ಎರಡು ಮಕ್ಕಳು ಸಾಕಾಗಿ ಎಷ್ಟು ಕಷ್ಟಪಟ್ಟಿನಿ ಅಂತ ನನಗೆ ಗೊತ್ತು. ಈಗ ನನ್ನ ಮಗ ನೋಡಿದ್ರೆ ನನ್ನ ತಂಗಿ ಎಲ್ಲೋಗಿದ್ದಾಳೋ ಏನೋ ಎಂತ ಅಂತ ಒಂಚೂರು ತಲೆಗೆಡ್ಸ್ಕತ್ತಿಲ್ಲ ಕಣಣ್ಣ. ಅವ್ನ ಎರ್ತಿ ಆಯ್ತು ಅವನಾಯ್ತು, ಬರೀ ಅವ್ರವ್ರು ಇದನ್ನೇ ನೋಡ್ಕೊತಾರಲ್ಲ. ಇವತ್ತು ನನ್ನ ಮಗಳು ಹೋಗಿದಳು, ಬದುಕಿದಳ, ಸತ್ತಿದಳ, ಇಲ್ಲ ಏನಾಗಿದಳು ಅನ್ನೋದು ಗೊತ್ತಿಲ್ದನೆ ಇವತ್ತು ನನ್ನ ಯಾವ ಎತ್ತೊಟ್ಟೆ ಸಂಕಟ ಪಡ್ತದಲ್ಲ. ಯಾರಿಗಾರ ಯತ್ನೆ ಇದ್ದದನ, ಯಾರಿಗಾರ ಯತ್ನೆ ಇದ್ದದ ಹೇಳ್ತೀಯಲ್ಲ ನೀನು.
ಇದೊಳ್ಳೆ ಸರಿ ಆಯ್ತಲ್ಲ, ನಿನ್ನ ಮಗಳನ್ನ ಓಡೋಕೆ ಕೇಳಿದ್ನಾ? ಓಡೋಗ್ಬಿಡು ಅಂತ. ಇದೊಳ್ಳೆ ಸರಿ ಆಯ್ತು, ನಮ್ಮನೆಲ್ಲ ದೂರಿ ನೀನು. ಓ, ನಾವಾಗಿರೋದಕ್ಕೆ ಇಲ್ಲಿ ಗಂಟೆ ಬಾಯ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು, ಬೇರೆದಾಗಿರೋ ಸುಮ್ಮನೆ ಬಿಡ್ತಿದ್ರ ಡಂಗುರ ಸಾರ್ ಬಿಡೋರು ಊರಾಗೆಲ್ಲವ. ಒಳ್ಳೆ ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದಿ ಬಿಡು ನೀನುವೇ, ಚೆನ್ನಾಗಿ ಆಡ್ತೀಯ ನೀನುವೇ. ಅಯ್ಯೋ ಕಾಡೆ ಕಣ್ರ ಬತ್ತಾಗೆ ಕಾಡೆ. ನನ್ನ ಮಗಳು ಚಿನ್ನ ಬುದ್ಧಿ ಕಲ್ತಿದ್ಲು ಮುಂಡೆ ಮಗ ಅವ್ನ ಕೈ ಕಾಲು ಸೇರೋಗ. ನನ್ನ ಮಗಳು ಕರ್ಕೊಂಡೋಗಿ ಭಾಳ ಹಾಳು ಮಾಡ್ಬಿಟ್ಟ ಕಣವು. ಅಯ್ಯೋ ಅಣ್ಣ, ನಿಮ್ದು ಅಮ್ಮಯ್ಯ ಮನೆ ಅವ್ರ ಮನೆಗಾರ ಹೋಗಿ ವಿಚಾರ್ಸ್ಕೊಬಣ್ಣ, ನಿನ್ ಕಾಲ್ನಾರ ಬೀಳ್ತೀನಿ ಕಣಣ್ಣ.
ನೋಡ್ ಮಗ, ನಾನೀಗ ವಿಚಾರ್ಸಕ್ಕೆ ಹೋದ್ರೆ ತಪ್ಪು ತಿಳ್ಕೊತಾರೆ. ಇವ್ರು ಸೊಸೆ ಓಡೋಗಿದ್ದಾರೆ, ಈ ಊರಲ್ಲೆಲ್ಲ ಆಳೆ ಗುಸ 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 ಅಂತ ಮಾತಾಡ್ತಾವ್ರೆ. ನಾನು ಮಾತ್ರ ಎಲ್ಲೂ ಬಾಯ್ಬಿಟ್ಟಿಲ್ಲ. ನಾನು ಸೊಸೆ ಎಲ್ಲೋ ಹೋಗವಳೆ ನಂಟ್ರ ಮನೆಗೆ, ಬತ್ತಾಳೆ, ತಿಂಗಳಾಗ್ಬೋದು, 15 ದಿವಸ ಆಗ್ಬೋದು, ಇಲ್ಲ ಒಂದು ವರ್ಷ ಆಗ್ಬೋದು, ಬತ್ತಾಳೆ ಅಂತಲೇ ಹೇಳಿರೋದು. ನೀವು ಹಂಗೆ ಹೇಳಿ, ಸುಮ್ಮನೆ ಏನೋ ದಡ್ಡ ದಡ್ರಂಗೆ ಮಾತಾಡೋದು ಕಲಿದಲ್ಲ. ಚುನಾವಣೆ ಭವಿಷ್ಯ ಕುಂತದೆ. ಆ ಬುಂಡೆ ಈ ಸತಿ ಹಂಗಾರೆ ಮಾಡಿ ಸೋಸ್ಬಿಡ್ಬೇಕು.
ಇವನು ಬಾಯಿ ಬೆಂಕಿ ಯಾಕಕನ ಹೋಗತ್ತಾಗ, ಇವನು ಬಾಯಿ ಮುನ್ನಾಕ ಮನೆನೇ ಕತ್ಕೊ ಉರಿತದೆ. ಇವನು ಚುನಾವಣೆ ಬೇಕಂದ್ರೆ ಚುನಾವಣೆ 25 ಸತಿ 30 ಸತಿ ನಿಂತ್ಕೊಂಡು ಸೋತಿ ಸುಣ್ಣಾಗಿದ್ದು ಸಾಕಾಯ್ತು ಮುಂಡೆ ಮಗನೇ. ಇನ್ನು ಎಷ್ಟು ಸತಿ ನಿಂತ್ಕೊಂಡು ಸಾಯ್ಬೇಕು ಮುಂಡೆ ಮಗನೇ ನೀನು? ಯಾಕೋ ಮುಂಡೆ ಮಗನೇ ನಿಂಗೆ ಹೊಟ್ಟೆ ಉರ್ಸಿ ನನ್ನ?
ಕುತ್ಕೊಳ್ಳೆ, ಬಾಯಿ ಮುಚ್ಚ ನೀನು. ಒಳ್ಳೆ ಎದಳೆ ವಕ್ತಾರ ಮಾಡಲ್ಲ ನೀನು ಹೋಗಿ. ಏ ಬಂದಳೆ ಇಲ್ಲಿ.
ಹೋಗೋ ಮುಂಡೆ ಮಗನೇ ಹೋಗು, ಏನಾರು ಮಾಡ್ಕೊಂಡು ಆಳ್ಬಿದ್ದವು. ನನಗೇನು, ನಂಗೆ ಹೇಳಿ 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 ಸಾಕಾಗತ್ತೆ. ಹೋಗೋ ಮುಂಡೆ ಮಗನೇ, ಹೋಗತ್ತಾಗೆ. ಅಣ್ಣ ಹೆಂಗಣ ಮಾಡೋದು, ಹೆಂಗಣ ಮಾಡೋದೀಗ?
ಮಗ, ನೀನು ಹೊಸಿ ದಿವಸ ನೋಡದ, ಆಮೇಲೆ ಹೆಂಗೆ ಮಾಡೋದು ಅಂತ ನಾನು ಹೇಳ್ತೀನಿ, ಸರಿಯಾ? ಅಲ್ಲಿ ಗಂಟ ನೀನು ಯಾವುದೇ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಹೋಗವ ಸುಮ್ಮನೆ. ಅದೇ ನಿನ್ನ ಭಂಗ ನೋಡೋಗು, ಸರಿಯಾ? ಯಾರು ಕೊಟ್ಟು ಏನು ಒಚ್ಚೆ ಕೊಡಕ್ಕೆ ಹೋಗ್ಬೇಡ, ತಿಳ್ಕೊಬಿಡು. ನಮ್ಮ ಅಣ್ಣ ಏನಂದನು, ನನ್ನ ಮಾತ ಕೇಳು ನೀನು.
ಸರಿ ಕಣಣ್ಣ ಆಯ್ತು, ನೀನು ಹೆಂಗೆ ಹೇಳ್ತೀಯ ಹಾಗೆ ಕನ್ನಡ, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ಮನೆ ಒಳಗೆ ಹೋಗಕ್ಕಾಯ್ತಾ ಇಲ್ಲ ಕನ್ನಡ, ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಮುಂಡೆ ಏನಾಗಿದಳೋ ಎಂತ, ಎತ್ತು ಹೊಟ್ಟೆಗೆ ಹೊಟ್ಟೆ ಉರ್ಸದೆ ಉದ್ಧಾರ ಆದಳಣ್ಣ.
ಸುಮ್ಕಿರು ಅಂತ ಹೇಳ್ತಾ ನಿನಗೆ, ಯೋಚನೆ ಮಾಡಿ ಹೋಗವ, ನಾನು ಇಲ್ವಾ? ನೀನು ಯಾಕೆ ತಲೆಗೆಡ್ಸ್ಕೊಂಡು ಬತ್ತಾಳೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.